ಏ, ನೀನ್ ಆಡಂಗಿಲ್ಲ ಕಣೆ.
ಇರು, ನಿಂದು ನೆಕ್ಸ್ಟ್ ಟರ್ನ್.
ನೆಕ್ಸ್ಟ್ ಆದ್ಮೇಲೆ ನೀನು, ಓಕೆನಾ? ಒಂದೈತೆ.
ಸ್ಟಾಪ್ ನಿಂದ
ರೆಡ್, ಏ ರೆಡ್ ಹಾಕು.
ಹಾಕು. ಇಲ್ಲ, ಇದು ಬೇಡ, ಇದಾಕು.
ಹಿಂಗ್ ಬಂದ್ರೆ ಏನ್ ಅರ್ಥನಾ ಬೇರೆ?
ಅದ್ ಹಾಕಿದ್ದೆ ನಾನು ಕಾಡಕ್ ಸ್ಟಾಪ್.
ಹೆಂಗ್ ಬಂದ್ರೆ? ಬ್ಲಾಕ್ ಅದು.
ಇಲ್ಲ, ನಾನು ಏ, ಇಲ್ಲ, ಅವ್ನು
ನೆಕ್ಸ್ಟ್ ಅವ್ರು ಆಡಂಗಿಲ್ಲ. ಹಾ.
ಯಾವ್ದು ಬಂದ್ರೆ?
ಅದೇ ಹಿಂಗೆ ಬ್ಲಾಕ್ ಬಂದ್ರೆ.
ಅವಳ ಹತ್ರ ಇದೆ ನೋಡು.
ಯಾವ್ದಿದೆ? ಹ್ಮ್, ಹಿಡ್ಕೋ.
ಅಷ್ಟೇ ಆಡಂಗಿಲ್ಲ ಅವ್ರು, ಅಷ್ಟೇನಾ?
ಇಲ್ಲ, ಆ ಟರ್ನ್ ಆಡಂಗಿಲ್ಲ.
ಎಲ್ಲಿ ಯಾವ್ದದು ತೋರ್ಸು.
ನೀನಿಲ್ಲ, ಅವಳನ್ನ ಪ್ಲಸ್ ಕೊಡು.
ಇದೇನು ಯಾಕೆ ಅಷ್ಟು ಚೆನ್ನಾಗಿರೋ
ಏ, ನಿಂತ್ಕೊಳ್ಳೋ ಚಿಂಟು.
ಏ.
ಅದೇನೋ ಆಗೈತೆ.
ಕೇಳೋದಕ್ಕೆ ಏನ್ ಮಾತಾಡ್ಬೇಕಲ್ಲ.
ಇವಾಗ ಇದ್ರಾಗ- ಇದ್ರಾಗ ಒಂದ್ ಕಾರ್ಡ್ ಹಾಕು.
ನೀನು ಆಚೆಯಿಂದ ಬಂದ್ ಮಾಡ್ತೀನಿ, ಆಚೆಯಿಂದ ಬಂದ್ ಮಾಡ್ತೀನಿ.
ಎರಡು ಸರಿ ಇದ್ರು ಒಂದ್ ಸರಿ ಇರ್ತಾ?
ಇನ್ನೊಂದ್ಸರಿ ಹಿಡೋದು ಹಿಡ್ದು ಹಾಕೊಂಡ.
ಅವ್ನು ಅಯ್ಯೋ.
ಇಬ್ರು ಹಾಕಬೇಕು ಅಂತ.
ನೋಡ್ರಾ, ಬ್ರಿಡ್ಜ್ ಸಕ್ಕತ್ತಾಗಿದೆ ಫೋಟೋ ತೆಗಿ, ವಿಡಿಯೋ ಮಾಡು.
ಕೆಸಿನೋದು ಬಿಗ್ ಡ್ಯಾಡಿ ಅಡ್ವರ್ಟೈಸ್ ಮಾಡ್ತದಲ್ಲ.
ಹ್ಞೂ, ಒಂದು ನಾಲ್ಕೈದು ಇದೆ ಅಷ್ಟೇ.
ಬಿಗ್ ಡ್ಯಾಡಿನೇ ಮೇನ್.
Big daddy main.
ಮೇಲೋಗದ ನಾವು?
ಈ ಈ ಕಡೆ ಸೈಡು.
ಎಲ್ಲ ಕಾಣಲ್ಲ, ಇವ್ರ ಕಡೆ ಕಾಣಿಸುತ್ತೆ.
ಹೆಂಗಿದೆ ನೋಡ ಕೇಬಲ್, ಕೇಬಲ್ ಮೇಲೆ ನಿಂತಿರೋದು.
ಇದು ಮೇನ್ ಪಿಲ್ಲರ್ ಇದು. ಏನ್ ಮಾಡ್ಬಿಟ್ಟವ್ರೆ ಹೊಡೆದು.
ಹಾ ಹೇಳೆ.
ಹಾಯ್
ಇನ್ ಹೇಳೆ, ಹಾಯ್ ಹೇಳೆ.
ಕೊಡ್ಸಕ್ ಹಿಂದೆ ಹಾಯ್ ಮಾಡ್ರಿ.
ಹ್ಮ್.
ಫ್ರೀ ಇಲ್ಲಿ.
Right right right.
Hi ಹೇಳ್ರ.
हाँ, जीरो आठ है। टाइम नहीं मिल रहा, एक घंटा टाइम आदमी से मालूम है। रात अपने रात अपने टाइम रे
ನಾನು ಪಕ್ಕ ಬೀಳ್ತಿದೆ ಸಮುದ್ರಕ್ಕೆ. ಹೌದಾ?
ಇಲ್ಲ, ಯಾರಿಲ್ಲ.
ಅಲ್ವಾ?
ಸರ್ ನೋಡಿ, ಮ್ಯಾಗಿಂದ ಎಲ್ಲ ಅಗೋಡ ಫೋರ್ಟ್ ಲೈಟ್ ಹೌಸ್ ಅಂತ ಮ್ಯಾಗಿಂದು. ಆ ಕೆಳಗಿನ ರೆಡ್ ಕಲರ್, ವೈಟ್ ಕಲರ್ ಇದೆಲ್ಲ ಸೆಂಟ್ರಲ್ ಜೈಲ್ ಅಂತ.
ಅಂಕಲ್, ಕೇಳಿಸ್ತಾ ಇಲ್ಲ.
ಆಯ್ತಾ? ಗೋವಾ ಸೆಂಟ್ರಲ್ ಜೈಲ್.
ಇದು
ಮ್ಯಾಗ ಕಾಣತ್ತಿರಲ್ಲ, ಅದು ಲೈಟ್ ಹೌಸ್, ಅಗೋಡ ಫೋರ್ಟ್, ಆಯ್ತಾ? ಮತ್ತೊಂದು ಡಾಲ್ಫಿನ್ ಅಂತ ತೋರಿಸಿದ್ದೀವಿ. ಫೋಟೋ ಬೇಕಾದ್ರೆ ಫೋಟೋ ಕೊಡಿ, ಫೋಟೋ ಕೊಡಿ, ಕ್ಯಾಮ್ರಾ ಕೊಡಿ, ಎಲ್ಲ ಎರಡು ಬೋಟ್ ಎರಡು.
ಅಲ್ಲ ಮತ್ತೆ ಅವಾಗ್ಲೇ.
ಅವ್ರಿನ್ನು ಮುಂದಕ್ಕೆ ಹೋದ್ರು.
ಭಯ, ನಡೀರಿ ಮುಂದೆ.
ಇಲ್ಲೇ ಇತ್ತು ಡಾಲ್ಫಿನ್.
ಏ, ಅದು ಎಷ್ಟೋ ಇದ್ರಲ್ಲೇ ಹೋಗಿರುತ್ತೆ ಸ್ಪೀಡಾಗಿ.
ಯಪ್ಪ, ಏ ಉಳಿತೈತೆ ವಂಡಿ.
ಸ್ಕೂಬಾ ಡೈವಿಂಗ್ ಇರ್ಬೇಕಾಯ್ತು. ಅಲ್ಲಿ ಅಲ್ಲೇ ಹೋಯ್ತಲ್ಲೋ.
ನೋಡಿಲ್ಲ, ನೋಡಿಲ್ಲ.
ಕಾಣದಿರಿ, ಇಲ್ಲೇ ಇದೆ, ಇಲ್ಲೇ.
ಹಾ, ಅಲ್ಲಿ ಕಾಣಿಸ್ತು, ಕಾಣಿಸ್ತು, ಕಾಣಿಸ್ತು.
ಅಲ್ಲೇ ಅಲ್ಲೇ ಎರಡೈತೆ. ಹೌದು ಹೌದು ಹೌದು, ಎರಡಿದೆ, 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 ಅಲ್ಲೇ ಇದೆ, ಅಲ್ಲೇ.
ಹಾ, ಓಕೆ, ಬೇಡ.
Hello aunty, madam.
ಬಾಯ್.
ಬರ ಬರ.
ಡಾಲ್ಫಿನ್ ಚೆನ್ನಾಗ.
ಏಯ್, ನೀನ್ ಅಲ್ಲಿ ಕುತ್ಕೊಳ್ಳೋ. ಆಯ್ತು, ಎಲ್ಲೋ ಕುತ್ಕೊಳ್ರ.
ಇಷ್ಟೊಂದ್ ನೀರ್ ಇಟ್ಕೊಂಡಿದ್ಯಲ್ಲ ಮಗ್ನೆ, ಅದನ್ನ ಇದ್ ಮಾಡಕ್ಕಿಲ್ವಾ?
ಹಾಯ್ ಹೇಳ್ರ, ಹಾಯ್ ಹಾಯ್ ಹೇಳ್ರ.
ಡಾಲ್ಫಿನ್ ಕಾಣಿಸುತ್ತೆ, ಡಾಲ್ಫಿನ್ ನೋಡ್ಕೊಳ್ಳಿ.
ಎಲ್ಲ
ಎಲ್ಲಾರು ಕಂಡ್ರೆ ಕೈ ಹಾಕ್ಬಿಡಿ ಯಾರುವೆ.
ಅಲ್ಲೈತಾ?
ನೋ, ನಾನು ಸ್ಪೆಕ್ಸ್ ತಂದಿಲ್ಲ ಕಣಪ್ಪ, ದೂರಿಂದ ಕಾಣಲ್ಲ.
ಅಲ್ಲಿ ನೋಡ್ದೆ.
ಹೇ, ಎಲ್ಲೇ?
ಅಲ್ಲಿ.
ಎಲ್ಲೋ?
ಅಯ್ಯ ಚಿಂಟು, ಅಲ್ಲಿ. ಎಲ್ರಿ?
ಏ
ಬೋಟ್ ಹತ್ರ ಐತೆ.
ಏನು ಎಲ್ಲ ಝೂಮ್ ಹಾಕ್ತೀನಿ, ಝೂಮ್ ಅದೇ.
ಡಾಲ್ಫಿನ್. ಅಲ್ಲಿ ಕಾಣಿಸ್ತಾ ಕಾಣಿಸ್ತಾ ಕಾಣಿಸ್ತಾ. ಎಲ್ಲ ನಿಮ್ಗೆ ಕಾಣಿಸ್ತಾ
ಎಲ್ಲೋ?
ಈ ಬೋಟ್ ಹತ್ರನಾ?
ಹಾ, ಬೋಟ್ ಹತ್ರ ಎಲ್ಲೈತೆ?
ಭಯ, ನಡೀರಿ ಭಯ.
ಏ, ಇರ್ಲಿ ಇರ್ಲಿ ಇರ್ಲಿ.
ಏನೂ ಆಗಲ್ಲ.
ಎಲ್ಲೈತೆ ಡಾಲ್ಫಿನು? ಎಲ್ಲೈತೆ ಡಾಲ್ಫಿನು?
ಕಾಣಿಸ್ತಾ ಇಲ್ಲ ನನ್ಗಂತೂ.
ನನ್ಗೂ ಕಾಣಿಸ್ತಾ ಇಲ್ಲಪ್ಪ.
ಓ, ಎಲ್ಲೈತೆ ಡಾಲ್ಫಿನು?
ಇಲ್ಲೇ ಇಲ್ಲ. ಅಲ್ಲಿ ಅಲ್ಲಿ ಅಲ್ಲಿ.
ಓ, ಹೊರ್ಟೋಯ್ತು, ಕಾಣಿಸ್ತು ಕಾಣಿಸ್ತು ಕಾಣಿಸ್ತು.
ಆ, ಕಾಣಿಸ್ತು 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 ಕಾಣಿಸ್ತು. ಅಲ್ಲೇ, ಇಲ್ಲೇ ಎದ್ದೊಳದೆ, ಇಲ್ಲೇ ಎದ್ದೊಳದೆ.
ಅಲ್ಲಿ ಅಲ್ಲಿ ಇಲ್ಲ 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 ಬರುತ್ತೆ ನೋಡ್ರಿ.
ಅಲ್ಲೇ.
ಅಲ್ಲಿ ಹಿಂಗ್ ಹೊಡಿತೈತ್ ನೋಡ್ರಿ. ತೆಗದ್ರ ತೆಗದ್ರ ಹತ್ರಕ್ ಬರುತ್ತೆ ನಮ್ ನೋಡ್ರಿ. ಏನಿಲ್ಲ, ಕಿರ್ಚ್ಬೇಡಿ, ಕೈ ಹಾಕ್ಬೇಡಿ ಅಷ್ಟೇ.
ಎಲ್ಲ ಕಿಚ್ಚಿ ಎದ್ರುಕೊಳ್ಳೋ ಬರುತ್ತೆ.
ಕಿರ್ಚ್ಬೇಡಿ, ಕೈ ಹಾಕ್ಬೇಡಿ ಅಷ್ಟೇ.
ಹತ್ರ ಬರುತ್ತೆ ಕಣಮ್ಮ, ಕಿಚ್ಚಿದ್ರೆ ಯಾರನ್ನ ಕಾಪಾಡೋದು?
ಅಲ್ಲ, ಬರ್ಲಿ.
ಕಿಚ್ಚು.
ಅದು ವೈಬ್ರೇಷನ್ ಇಂದ ಕಣೋ.
ಅದೇ.
ಎಲ್ಲೋ ಹೊಟ್ಟೆ ಇದು.
ಹೊರ್ಟೋಯ್ತು ಅಷ್ಟೇ. ಮುಂದಕ್ಕೆ ಹೊರ್ಟೋಯ್ತು.
ಕಾಣಿಸ್ತಾ?
ನಮಗೂ ಕಾಣಿಸ್ತು.
ನಮ್ಗ್ ನಿಮ್ಗಿಂತ ಹತ್ರದಿಂದನೇ ಕಾಣಿಸ್ತು.
ಹೊರಟೆ ಅದು ಮುಂದೆ.
Thanks.
ಬೋಟ್ ಇಟ್ಕೊಳ್ಳಿ, ಬೋಟ್ ಇಟ್ಕೊಳ್ಳಿ, ಬಿಡಬೇಡಿ.
ನೀವು ಹೊಟ್ಟೋಗ್ತೀರಿ.
ಇಲ್ಲ ಇಲ್ಲ, ನೀವೇ ಆಡ್ತು ಆಯ್ತು.
ಹಿಡ್ಕೊಳ್ಳಿ ಹಿಡ್ಕೊಳ್ಳಿ. ಹಾ, ಅದಕ್ಕೆ ಅವ್ರು ಹೇಳಿದ್ದು.
ಹೂವ
ಹೂವ ಇಲ್ಲಿ ಬಂದು ಪೂಜೆ ಮಾಡ್ತಾರಾ?
ಪೂಜೆ ಮಾಡ್ಬಾರ್ದಾ? ಏಯ್ ಸುಮ್ಮನಿರ, ಒಳ್ಳೇದಾಗ್ತದೆ.
ಅವರೇ ನೋಡಲ್ಲಿ, ಅವರೇ ಹೇಳ್ತಾರೆ ಮುಂದಕ್ಕೆ ಹೋಯ್ತಾವ್ರೆ ಸುಮ್ಮನಿರು, ಏನಿಲ್ಲ.
ಹ್ಮ್, ವಾಪಸ್ ಬರ್ತೀಯಾ?
ಅವ್ರಿಗೆ ಗ್ರಿಪ್ ಇರುತ್ತೆ, ನಿಮಗೆ ಗ್ರಿಪ್ ಇರುತ್ತಾ? ನಾವೇ ಇದೀವಿ, ನಾವೇ ಓಡಿಸ್ಕೊಯ್ತಾ ಇದೀವಿ.
ಯಾರು ಇಲ್ಲ ಇಲ್ಲಿ ಬೋಟಲ್ಲಿ.
ಯಾರು ಇಲ್ಲ, ನಾವೇ ಇದೀವಿ. ಬೋಟ್ ಪೂಜೆ ಮಾಡ್ಕೊಂಡು ನಾವೇ ಫಸ್ಟ್. ಅಪ್ಪ ದೇವ್ರೇ ಒಳ್ಳೇದ್ ಮಾಡಪ್ಪ.
ಯಾಕೆ?
ಸುಮ್ಮನಿರು, ನಾವೇ ಈಗ ಸಖತ್ತು ಇಲ್ಲಿ ಶಿಪ್ಪಲ್ಲಿ ಇರುತ್ತೆ ದೊಡ್ಡನೇ.
ಹಾ, ತೆಗಿತಾ ಇದೀವಿ.
ಬರ್ತಾ ಇದ್ದೀವಿ.
ಹ್ಮ್, ಗೋ.
ನಿಧಾನ ಬರ್ಬೇಕು ಇನ್ನ ಅದ್ನ.
ಹಾ, ಇವಾಗ ಹಿಂದೆ ಹೆಂಗ್ ಅಪೋಸಿಟ್ ಅಪೋಸಿಟ್ ಆಗಿ.
ಹಿಂಗಲ್ಲ ಅದು ಇರೋದು, ಹಿಂಗೆ ಹಿಂಗೆ ಎರಡು ಕೈ.
ಸ್ಟಾರ್ಟ್.
ನಿನ್ನ ಕಂಡ. ಹಾಯ್ ಮಾಡ್ರೋ. ಹಾಯ್ ಚಿಟ್ಟು, ಹಾಯ್.